ನಮಸ್ಕಾರ ಪ್ರೇಕ್ಷಕರೇ, ನವೆಂಬರ್ ಒಂದರಿಂದ ಜಾರಿಗೆ ಬರುವ ಹೊಸ ಬ್ಯಾಂಕಿಂಗ್ ನಿಯಮದ ಪ್ರಕಾರ ಖಾತೆದಾರರು ತಮ್ಮ ಬ್ಯಾಂಕ್ ಖಾತೆ ಮತ್ತು ಲಾಕರ್ಗಳಿಗೆ ಒಬ್ಬರ ಬದಲು ನಾಲ್ಕು ಜನರನ್ನು ನಾಮಿನಿಗಳಾಗಿ ನೇಮಿಸಬಹುದು. ಈ ಬದಲಾವಣೆಯು ನಾಮಿನಿಗಳಿಗೆ ಷೇರುಗಳನ್ನು ನಿಗದಿಪಡಿಸಲು ಸಹ ಅವಕಾಶ ನೀಡುತ್ತದೆ. ಅದರ ಬಗ್ಗೆ ಸಂಪೂರ್ಣವಾದಂಥ ಅಪ್ಡೇಟ್ ಇಲ್ಲಿರುತ್ತೆ. ವಿಡಿಯೋ ಪೂರ್ತಿಯಾಗಿ ಕೇಳಿ ನೋಡಿ. ಜೊತೆಗೆ ಚಾನಲ್ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಫಾಲೋ ಮಾಡಿ. ಬ್ಯಾಂಕ್ನಲ್ಲಿ ಠೇವಣಿ ಇಟ್ಟಿದ್ದರೆ ಅಥವಾ ಲಾಕರ್ಗಳಲ್ಲಿ ಒಡವೆಗಳನ್ನು ಇಟ್ಟಿದ್ದರೆ ಅದಕ್ಕೆ ನಾಮಿನಿ ಮಾಡುವುದು ಕಡ್ಡಾಯ ಎನ್ನುವುದು ಎಲ್ಲರಿಗೂ ತಿಳಿದಿರುವ ವಿಷಯವೇ. ಮೂಲ ಮಾಲೀಕರು ಮೃತಪಟ್ಟರೆ ಅಥವಾ ಇನ್ನಿತರ ಸಂದರ್ಭದಲ್ಲಿ ಆ ಹಣ ಅಥವಾ ಒಡವೆ ವಸ್ತು ಯಾರಿಗೆ ಸೇರಬೇಕು ಎನ್ನುವುದಕ್ಕಾಗಿ ನಾಮಿನಿ ಮಾಡಿಕೊಳ್ಳಲಾಗುತ್ತದೆ. ಅಪ್ಪ, ಅಮ್ಮ, ಪತಿ, ಪತ್ನಿ, ಮಕ್ಕಳು ಹೀಗೆ ಯಾರದ್ದೇ ಹೆಸರಿನಲ್ಲಿ ನಾಮಿನಿ ಮಾಡುವ ಅವಕಾಶ ಮಾಲೀಕರಿಗೆ ಇರುತ್ತದೆ. ಇದೀಗ ಬ್ಯಾಂಕ್ ನವೆಂಬರ್ ಒಂದರಿಂದ ಹೊಸ ರೂಲ್ಸ್ ಜಾರಿಗೊಳಿಸಿದೆ. ಇದರ ಅನ್ವಯ ಬ್ಯಾಂಕ್ ಖಾತೆದಾರರು ತಮ್ಮ ಖಾತೆಗಳಿಗೆ ಇನ್ನು ಮುಂದೆ ನಾಲ್ಕು ಮಂದಿಯನ್ನು ನಾಮಿನಿಗಳನ್ನಾಗಿ ಮಾಡಬಹುದಾಗಿದೆ. ಇಲ್ಲಿವರೆಗೆ ಇದ್ದ ಒಬ್ಬರೇ ನಾಮಿನಿ ಬದಲು ಇನ್ನು ನಾಲ್ವರನ್ನು ಮಾಡಬಹುದಾಗಿದೆ. ಕೆಲವು ಸಂದರ್ಭದಲ್ಲಿ ಮಾಲೀಕನಿಂದ ಮೊದಲೇ ನಾಮಿನಿ ಮೃತಪಟ್ಟರೆ ಗೋಜು ಗೊಂದಲಗಳಿಗೆ ಅವಕಾಶ ಇದ್ದವು. ಆದ್ದರಿಂದ ಆ ನಿಯಮವನ್ನು ಈಗ ಬದಲಾಯಿಸಲಾಗಿದೆ. ಬ್ಯಾಂಕಿಂಗ್ ಕಾನೂನುಗಳು ತಿದ್ದುಪಡಿ ಕಾಯ್ದೆ ಎರಡು ಸಾವಿರದ ಇಪ್ಪತ್ತೈದರ ಅಡಿಯಲ್ಲಿ ಪರಿಚಯಿಸಲಾದ ಈ ಬದಲಾವಣೆಯಿಂದ ಖಾತೆದಾರರು ತಮ್ಮ ಠೇವಣಿ ಅಥವಾ ಲಾಕರ್ ಮೇಲೆ ಬೇರೆ ಬೇರೆ ರೀತಿಯ ನಾಮಿನಿ ಮಾಡಬಹುದು. ಮಾತ್ರವಲ್ಲದೆ ಯಾರಿಗೆ ಎಷ್ಟು ಶೇರ್ ಸಿಗಬೇಕು ಎನ್ನುವ ಬಗ್ಗೆಯೂ ಮೊದಲೇ ಬರೆದಿಡಬಹುದು.